ಪ್ಲಾಟ್ಗಳ ಮೇಲೆ ಝಕಾತ್ ಇದೆಯಾ? ನಾವು ಬಾಡಿಗೆಗೆ ಕೊಟ್ಟಿರ್ತಕ್ಕಂತಹ ಮನೆಗಳ ಮೇಲೆ ಝಕಾತ್ ಇದೆಯಾ? ನಾವು ಬಾಡಿಗೆ ಕೊಟ್ಟಿರ್ತಕ್ಕಂತಹ ರೂಮ್ಗಳಾಗಲಿ, ನಾವು ಬಾಡಿಗೆ ಕೊಟ್ಟಿರ್ತಕ್ಕಂತಹ ಮಳಿಗೆಗಳಾಗಲಿ, ಇವುಗಳ ಮೇಲೆ ಝಕಾತ್ ನೀಡಬೇಕಾ? ಬನ್ನಿ, ಈ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ.
ಕೆಲವರು
ಕೇಳ್ತಾರೆ, ನಮ್ಮ ಬಳಿ 2 ಮನೆಗಳಿವೆ, 3 ಮನೆಗಳಿವೆ, ಆ ಮನೆಗಳನ್ನು ನಾವು ಬಾಡಿಗೆಗೆ ಕೊಟ್ಟಿದ್ದೇವೆ, ಅದರ ಮೇಲೆ ಝಕಾತ್ ಇದೆಯಾ? ಇನ್ನು ಕೆಲವರು ಕೇಳ್ತಾರೆ, ನಮ್ಮ ಬಳಿ ರೂಮುಗಳಿವೆ, ಆ ರೂಮುಗಳನ್ನು ನಾವು ಬಾಡಿಗೆಗೆ ಕೊಟ್ಟಿದ್ದೇವೆ, ಅದರ ಮೇಲೆ ಝಕಾತ್ ಇದೆಯಾ? ಇನ್ನು ಕೆಲವರು ಕೇಳ್ತಾರೆ, ನಮ್ಮ ಬಳಿ ಮಳಿಗೆಗಳಿವೆ, ಆ ಮಳಿಗೆಗಳನ್ನು ನಾವು ಬಾಡಿಗೆಗೆ ಕೊಟ್ಟಿದ್ದೇವೆ, ಅದರ ಮೇಲೆ ಝಕಾತ್ ಇದೆಯಾ? ನೋಡಿ, ಬಾಡಿಗೆ ಕೊಟ್ಟಿರ್ತಕ್ಕಂತಹ ಮನೆಗಳ ಮೇಲಾಗಲಿ, ಬಾಡಿಗೆ ಕೊಟ್ಟಿರ್ತಕ್ಕಂತಹ ರೂಮ್ಗಳ ಮೇಲಾಗಲಿ, ನಾವು ರೆಂಟಿಗೆ ನೀಡಿರ್ತಕ್ಕಂತಹ ಮಳಿಗೆಗಳ ಮೇಲಾಗಲಿ ಯಾವುದೇ ರೀತಿಯ ಝಕಾತ್ ಇಲ್ಲ. ಆದರೆ ಅದರಿಂದ ಬರುವ ಬಾಡಿಗೆ ವರ್ಷದಲ್ಲಿ ಅದನ್ನು ನಾವು ಕೂಡಿಟ್ಟರೆ ಅದು 52.5 ತೊಲೆಗೆ ಬೆಲೆ ಬಾಳುವಂತಹ ದುಡ್ಡು ನಮ್ಮ ಬಳಿ ಅದು ಇದ್ದರೆ, ಅದರ ಮೇಲೆ ಒಂದು ವರ್ಷ ಕಳೆದರೆ ಆ ಬಾಡಿಗೆಯ ಹಣದ ಮೇಲೆ ಝಕಾತ್ ಕಡ್ಡಾಯವಾಗಿ ನಾವು ನೀಡಬೇಕು. ಮನೆಯ ಮೇಲೆ ಝಕಾತ್ ಇಲ್ಲ. ಆ ಮನೆಯಿಂದ ಬರ್ತಕ್ಕಂತಹ ಲಾಭ ಜಮಾ ಆಗುತ್ತಾ ಆಗುತ್ತಾ ಒಂದು ವರ್ಷ ಕಳೆದರೆ ಅದು 52.5 ತೊಲೆಗೆ ಸರಿಸಮ ಅಥವಾ ಅದಕ್ಕಿಂತ ಹೆಚ್ಚು ಇದ್ದರೆ ಝಕಾತ್ ನೀಡುವುದು ವಾಜಿಬಾಗಿರುತ್ತದೆ, ಝಕಾತ್ ನೀಡುವುದು ಕಡ್ಡಾಯವಾಗಿದೆ. ಇದೇ ರೀತಿ ಅಂಗಡಿ ಬಗ್ಗೆಯೂ ಸಹ ಇದೆ. ಅಂದರೆ ಅಂಗಡಿಯ ಆ ಒಂದು ರೂಮುಗಳ ಬಾಡಿಗೆ ಜಮವಾದರೆ 52.5 ತೊಲೆಗೆ ಸರಿಸಮ ಅಥವಾ ಅದಕ್ಕಿಂತ ಹೆಚ್ಚು ಇದ್ದರೆ ಅದರ ಮೇಲೆ ಒಂದು ವರ್ಷ ಕಳೆದರೆ ನಾವು ಅದರ ಮೇಲೆ ಝಕಾತನ್ನು ನೀಡಬೇಕಾಗುತ್ತದೆ. ಮಳಿಗೆ ಇದ್ದರೂ ಸಹ ಇದರ ಬಗ್ಗೆ ಇದೇ ರೀತಿಯಲ್ಲಿ. ಪ್ಲಾಟ್ಗಳ ಮೇಲೆ ಝಕಾತ್ ಇದೆಯಾ? ನಾವು ಖರೀದಿಸಿದ ಜಮೀನುಗಳ ಮೇಲೆ ಝಕಾತ್ ನೀಡಬೇಕಾ? ನಾವು ಖರೀದಿಸಿದ ಆ ಒಂದು ಸ್ಥಳಗಳ ಮೇಲೆ ಝಕಾತ್ ಕಡ್ಡಾಯವಾಗಿ ನೀಡಬೇಕಾ? ನೋಡಿ, ಆ ಒಂದು ಪ್ಲಾಟ್ ನಿಮ್ಮ ಮನೆಗಳಿಗಾಗಿ ನೀವು ಖರೀದಿಸಿದರೆ, ಮನೆ ಕಟ್ಟಲಿಕ್ಕಾಗಿ, ಆ ಒಂದು ಮನೆ ಕಟ್ಟಿ ಅದರಲ್ಲಿ ವಾಸ ಮಾಡಲಿಕ್ಕಾಗಿ ನೀವು ಖರೀದಿಸಿದರೆ ಅದರ ಮೇಲೆ ಝಕಾತ್ ಇರುವುದಿಲ್ಲ. ನಿಮ್ಮ ಸ್ವಂತಕ್ಕಾಗಿ ಯೂಸ್ ಮಾಡಲಿಕ್ಕಾಗಿ ನೀವು ಜಮೀನ್ ಅಥವಾ ಯಾವುದೇ ಪ್ಲಾಟ್ಗಳನ್ನು ಖರೀದಿಸಿದರೆ ಅದರ ಮೇಲೆ ಝಕಾತ್ ಇರುವುದಿಲ್ಲ. ಅದು ಮಾರಾಟಕ್ಕಾಗಿ ನೀವು ಪ್ಲಾಟ್ ಖರೀದಿಸಿದರೆ, ಯಾವುದಾದರೂ ಜಮೀನ್ ಮಾರಿ ಅದರಿಂದ ಲಾಭ ಪಡೆಯುವುದಕ್ಕಾಗಿ ನೀವು ಖರೀದಿಸಿದರೆ ಅದರ ಮೇಲೆ ಝಕಾತ್ ಕೊಡಬೇಕು. ಆ ಒಂದು ಜಮೀನಿನ ಮೇಲೆ ಒಂದು ವರ್ಷ ಪೂರ್ತಿಯಾಗಿ ಆ ಒಂದು ಜಮೀನ್ 52.5 ತೊಲೆಗೆ ಸರಿಸಮ ಅಥವಾ ಅದಕ್ಕಿಂತ ಹೆಚ್ಚು ಬೆಲೆ ಬಾಳುವುದಿದ್ದರೆ ಆಗ ನೀವು ಝಕಾತ್ ಕಡ್ಡಾಯವಾಗಿ ಕೊಡಲೇಬೇಕು. ಮನೆ ಕಟ್ಟಲಿಕ್ಕೆ ನಿಮ್ಮ ಅಗತ್ಯಕ್ಕೆ ನೀವು ಪ್ಲಾಟ್ ಅಥವಾ ಸ್ಥಳ ಯಾವುದಾದರೂ ಜಮೀನು ಖರೀದಿಸಿದರೆ ಅದು 50 ಲಕ್ಷ ಇರಲಿ ಅಥವಾ 50 ಕೋಟಿ ಇರಲಿ, ಅದರ ಮೇಲೆ ಯಾವುದೇ ರೀತಿಯ ಝಕಾತ್ ಇರುವುದಿಲ್ಲ.
ಇಲ್ಲಿ ನೀವು ನಿಮ್ಮ ಸ್ವಂತಕ್ಕಾಗಿ ಖರೀದಿಸಿದರೆ, ಅದು ಮಾರಾಟಕ್ಕಾಗಿ ಇಲ್ಲಪ್ಪ ಎಂದರೆ ಅಂಥ ಒಂದು ಜಮೀನಿನ ಮೇಲಾಗಲಿ, ಪ್ಲಾಟ್ಗಳ ಮೇಲಾಗಲಿ, ಯಾವುದೇ ರೀತಿಯ ಸ್ಥಳಗಳ ಮೇಲಾಗಲಿ ಝಕಾತ್ ಇರುವುದಿಲ್ಲ.